ಬೆಂಗಳೂರಿನ ಸಾಫ್ಟ್‌ವೇರ್‌ಉದ್ಯೋಗಿಗಳು ಮತ್ತು ಐಟಿಬಿಟಿ ಕಂಪನಿಯ ಉದ್ಯೋಗಿಗಳು ಸ್ವಚ್ಛತಾ ಕಾರ್ಯ ನಡೆಸಿದರು. ಸರ್ಜಾಪುರ ಮತ್ತು ಬೆಂಗಳೂರು ಸಂಪರ್ಕ ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ಹರಡಿಕೊಂಡಿದ್ದ ಕಸವನ್ನ ಸಂಗ್ರಹಿಸಿ ವಿಲೇವಾರಿ ಮಾಡಿದ್ರು. ಯಲಹಂಕ, ಕೆಂಗೇರಿ, ಬೆಂಗಳೂರು ನಗರ, ಮಾರತಹಳ್ಳಿ ಸೇರಿದಂತೆ ಅನೇಕ ಕಡೆಗಳಿಂದ ಆಗಮಿಸಿದ ಉದ್ಯೋಗಿಗಳು ಸ್ವಚ್ಛತಾ ಕಾರ್ಯ ನಡೆಸಿದ್ರು.
भाऊ या तुम्ही पण आपण याच्यात भरून टाकू.
ಈ ರಸ್ತೆ ಬದಿನಲ್ಲಿ ಕಸ ಹಾಕಿರೋದನ್ನ ಎತ್ತುತ್ತಾ ಇದ್ದೀರಾ. ನೀವು ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿ ಒಂದು ಉನ್ನತ ಕುಟುಂಬದಲ್ಲಿ ಹುಟ್ಟಿ ಈ ಕಸನ ಎತ್ತೋದಕ್ಕೆ ನಿಮ್ಗೆ ಏನು ಅನ್ಸ್ತದೆ ಸರ್? ಏನು ಖುಷಿ ಅನಿಸ್ತದ, ಇಲ್ಲಾಂದ್ರೆ ಸ್ವಚ್ಛ ಮಾಡ್ಬೇಕಂತ ಅನ್ಸ್ತದ ಸರ್ ನಿಮ್ಗೆ?
ಸರ್, ಇದು ನಮಗೆ ಖುಷಿ ಆಗ್ತಿದೆ. ಆಕ್ಚುಲಿ ನಾವು ಇದು ಡಾಕ್ಟರ್ ನಾನಾ ಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನ ರೇವದಂಡ ಅಂತ, ಇದು ಮಹಾರಾಷ್ಟ್ರದಲ್ಲಿ ಪ್ರತಿಷ್ಠಾನ ಇದೆ ನಮ್ಮದು. ಸೊ ಅವರು ನಮಗೆ ಬದುಕಿನ ಬಗ್ಗೆ ಮಾರ್ಗದರ್ಶನ ಕೊಡ್ತಾರೆ. ನಾವು ಹೇಗಿರಬೇಕು, ನಾವು ಸಮಾಜ ಜೊತೆಗೆ ನಮ್ಮ ಮಾತೃ ಋಣ, ಪಿತೃ ಋಣ, ಹಾಗೆ ಸಮಾಜದ ಋಣ, ದೇಶದ ಋಣ. ಸೊ ಅದರಲ್ಲಿ ಒಂದಾದ ಸಮಾಜ ಋಣವನ್ನು ನಮಗೆ ತೀರಿಸಲಿಕ್ಕೆ ಇವರ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೊಂದು ಆಜ್ಞೆ ಅಷ್ಟೇ ನಮಗೆ. ನಾವೆಲ್ಲರೂ ಇಲ್ಲಿ ಬೆಂಗಳೂರಲ್ಲಿ ಇದ್ದವರು ದೂರ ದೂರದಿಂದ ಎಲ್ಲ ಬಂದಿದ್ದಾರೆ. ಈಗ ಈ ಸರ್ಜಾಪುರ ರೋಡಲ್ಲಿ ಎಲ್ಲ.
ಸರ್, ನೀವು ಎಲ್ಲಿಂದ ಬಂದಿದ್ದೀರಾ?
ಸೊ ನಾವು ಶ್ರೀನಿವಾಸ ನಗರದಿಂದ ಬಂದಿರೋದು.
ಇನ್ನು ಉಳಿದವರು?
ಉಳಿದವರು ಯಲಹಂಕದಿಂದ ಬಂದಿದ್ದಾರೆ, ಮತ್ತೆ ಪೀಣ್ಯದಿಂದ ಬಂದಿದ್ದಾರೆ.
ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ಯಲಹಂಕದಿಂದ ಇಲ್ಲಿ ಸರ್ಜಾಪುರ ರೋಡ್ಗೆ?
ಗೊತ್ತಿಲ್ಲ ಸರ್.
ಒಂದು 50 ಕಿಲೋಮೀಟರ್ ಹತ್ತತ್ರ ಆಗುತ್ತೆ ಅಂತ ಕನ್ಫರ್ಮ್.
ಆಗುತ್ತೆ. ಕೆಂಗೇರಿಂದ ಬಂದಿದ್ದಾರೆ.
ಹೇಳಿ ಸರ್, ಹೇಳಿ.
ಕೆಂಗೇರಿಂದ, ಮಾರ್ತಳ್ಳಿ ಕಡೆಯಿಂದೆಲ್ಲ ಬಂದಿದ್ದಾರೆ. ಸೊ ಅದೇ ಹಾ.
ಹೇಳಿ ಹೇಳಿ, ಕಂಟಿನ್ಯೂ ಮಾಡಿ.
ಸೊ ಹಾಗೆ ನಮ್ಗೊಂದು ಋಣ ತೀರ್ಸೋದು. ಬಟ್ ಇದೆಲ್ಲ ನಮ್ಮಂತವರೇ ಮಾಡಿರುವ ಕೆಲಸ. ಈ ತರ ಮುಂದೆ ಆಗ್ಬಾರ್ದು. ನಮ್ದೊಂದು ದೇಶ ಸ್ವಚ್ಛ ಇರಬೇಕು, ನಮ್ದು ಪರಿಸರ ಸ್ವಚ್ಛ ಇರಬೇಕು. ಸ್ವಚ್ಛ ಇದ್ರೆ ನಮ್ಗೆ ನಾವು ರೋಗಮುಕ್ತ ಆಗ್ತೀವಿ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನಾದ್ರೂ ಸಹಾಯ ಮಾಡ್ಬೋದು ಅಂತ ಹೇಳಿ ನಮ್ಮ ಗುರುಗಳು ಹೇಳಿದಾರೆ ಅಥವಾ ಆಜ್ಞೆ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಇಲ್ಲಾಂದ್ರೆ ನಾವು ಬಂದು ಇಂಥ ಕೆಲಸ ಯಾವತ್ತೂ ಮಾಡ್ಲಿಕ್ಕಿಲ್ಲ.
ಯಾಕಂದ್ರೆ ಉನ್ನತ ಕುಟುಂಬದಲ್ಲಿ ಹುಟ್ಟಿ ಈ ಕಸ ಈ ತರ ನಾವು ಕೈನಲ್ಲಿ ಮುಟ್ಟೋದಕ್ಕೆ ಅಸೂಯೆ ಪಡ್ತಾ ಇದೀವಿ. ನೀವು ಮೈ ಮೇಲೆಲ್ಲ ಆ ಧೂಳು ಆಗ್ಲಿ, ಆ ಗಲೀಜಾಗ್ಲಿ, ಮೈಯೆಲ್ಲ ಅಂದ್ರೆ ಅಂಟಿಸ್ಕೊಂಡು ನೀವು ಕ್ಲೀನ್ ಸ್ವಚ್ಛ ಮಾಡ್ತಾ ಇದ್ದೀರ ಅಂದ್ರೆ ಅದಕ್ಕೆ ನೀವು ನಿಜವಾಗ್ಲೂ ದೇಶದ ಪ್ರಜೆಗಳಿಗೆ ನೀವೇನು ಸಂದೇಶ ಕೊಡ್ತೀರಾ?
ಸರ್, ಮೊದಲನೇದಾಗಿ ನಾವು ನಮ್ಮ ಪರಿಸರವನ್ನು ಸ್ವಚ್ಛವಾಗಿಡ್ಬೇಕು ಸರ್. ನಮ್ಮ ಗಾಂಧೀಜಿಯವರು ಹೇಳಿದ್ದಾರೆ, ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು ಹೇಳಿದ್ದಾರೆ, ಹಾಗೆ ನಮ್ಮ ಗುರುಗಳು ಆವಾಗ ನಮಗೆ ಪ್ರತಿನಿತ್ಯ ನಾವು ಒಳಗಿಂದ ಸ್ವಚ್ಛ ಇರಬೇಕು, ಎಷ್ಟು ಒಳಗಿಂದ ಸ್ವಚ್ಛ ಇರಬೇಕು ಅಷ್ಟೇ ನಮ್ಮ ಪರಿಸರನೂ ಸ್ವಚ್ಛ ಇರ್ಬೇಕಂತೇಳಿ ನಮ್ಗೆ ತೋರಿಸ್ಕೊಡೋಕ್ಕೋಸ್ಕರ ನಮ್ಗೆ ಅವರು ಆಜ್ಞೆ ಕೊಟ್ಟಿದ್ದಾರೆ. ಸೊ ಅದು ಆಜ್ಞೆ ಅಂತೇಳಿ ನಾವೀಗ ಮಾಡ್ತಿದ್ದೇವೆ ಅಷ್ಟೇ, ಇಲ್ಲಾಂದ್ರೆ ನಮ್ಗೆ ಇಂಥ ಕೆಲಸ ಎಲ್ಲ ನಮ್ಗೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅದೇ ಆ ಯಲಹಂಕ, ಕೆಂಗೇರಿ ಇಲ್ಲಿಂದ ಅಲ್ಲಿಂದ ಬರ್ಬೇಕಾದ್ರೆ ಇಲ್ಲಿರೋ ಜನ ಇಲ್ಲಿ ಕಸ ಹಾಕ್ತಾ ಇರೋದು, ನೀವು ಅಲ್ಲಿಂದ ಬಂದು ಸ್ವಚ್ಛ ಮಾಡ್ತಾ ಇದ್ದೀರಿ ಅಂದ್ರೆ ತುಂಬಾ ಹೆಮ್ಮೆ ಅನಿಸ್ತದೆ ನಮ್ಗಂತೂ. ನಾವೊಂದು ಮಾಧ್ಯಮದವನಾಗಿ, ನಾನು ಒಂದು ವರದಿಗಾರನಾಗಿ ಹೆಮ್ಮೆ ಅನಿಸ್ತದೆ. ಯಾಕೆಂದ್ರೆ ಕೆಂಗೇರಿ ಇಲ್ಲಿಗಿಲ್ಲ ಅಂದ್ರೂ 60 ಕಿಲೋಮೀಟರ್ ಇದೆ, ಯಲಹಂಕನೂ ಸುಮಾರು ಅಷ್ಟೇ ಹೆಚ್ಚು ಕಮ್ಮಿ ಆಗುತ್ತೆ. ಅದು ನೀವು ಸರ್ಜಾಪುರ ರೋಡ್ ಬಂದು ನೀವು ಮಾಡ್ತಾ ಇದ್ದೀರಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ಅದಕ್ಕೆ ನೀವು ಹೇಳಕ್ಕೆ ಅಂದ್ರೆ ಪಬ್ಲಿಕ್ಕಿಗೆ ಏನು ಈ ಮುಂದಿನ ದಿನಗಳಲ್ಲಿ ಈ ಕಸ ಹಾಕೋದ್ರಿಂದ ಸಾರ್ವಜನಿಕರಿಗೆ ರೋಗ ಬರೋದ್ರಿಂದ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಸಾರ್ವಜನಿಕರಿಗೆ ಯಾವ ರೀತಿ ಮೀಡಿಯಾ ಮುಖಾಂತರ ಏನು ಹೇಳಿ ಇಷ್ಟಪಡ್ತೀರಾ?
ಸರ್ಕಾರದ ವತಿಯಿಂದ BBMP ಅವರು ಪ್ರತಿನಿತ್ಯ ಬರ್ತಾರೆ, ಆಲ್ಮೋಸ್ಟ್ ಎಲ್ಲ ಕಡೆನೂ ಬರ್ತಾರೆ. ಸೊ ನಾವು ಒಂದ್ ಎರಡು ನಿಮಿಷ ಅಲ್ಲಿ ಆ ಕಸವನ್ನು ಹಾಕೋದ್ ಬಿಟ್ಟು ನಾವು ನಮ್ಮ ಉದಾಸೀನತೆಯಿಂದನೋ ಇಲ್ಲ ಬೇರೆ ಏನೋ ಒಂದು ಏನ್ ಹೇಳ್ತಾರೆ, ಏನು ಆಗಲ್ಲ, ನಾವು ಎಲ್ಲಿ ಬೇಕಾದ್ರೂ ಕಸ ಹಾಕ್ಬೋದು. ಒಂದ್ ಕಡೆ ನಾವು ಒಬ್ರು ಸ್ಟಾರ್ಟ್ ಮಾಡಿ ಒಂದು ಕಸ ಎಲ್ಲಿರುತ್ತೆ ಅಲ್ಲಿ ಮತ್ತೆ ಎಲ್ಲರೂ ಕಸ ಹಾಕ್ತಾ ಹೋಗ್ತಾರೆ. ಸೊ ನಾವು ಅದನ್ನ ಸ್ಟಾರ್ಟ್ ಮಾಡಬಾರ್ದು. ಎಲ್ಲ ಜಾಗನೂ ಕ್ಲೀನ್ ಆಗಿರುತ್ತೆ. ಒಬ್ಬ ಸ್ಟಾರ್ಟ್ ಮಾಡ್ತಾನೆ, ಮತ್ತೆ ಇಲ್ಲಿ ಹಾಕಿದಾರೆ ಅಂದ್ರೆ ಪ್ರತಿನಿತ್ಯನೂ ಪ್ರತಿಯೊಬ್ಬರು ಅಲ್ಲೇ ಹಾಕ್ತಾ ಇರ್ತಾರೆ. ಅದಕ್ಕೋಸ್ಕರ ಆದಷ್ಟು ನಾವು ಆ ಕಸವನ್ನು ಎಲ್ಲೆಂದರಲ್ಲಿ ಬಿಸಾಕದೆ BBMP ಗಾಡಿ ಯಾವಾಗ ಬರುತ್ತೆ BBMP ಗಾಡಿಗೆ ಹಾಕ್ಬೇಕು. ನಾವು ಇದೇ ಮೊದಲೇ ಸಲ ಅಲ್ಲ ಇಲ್ಲಿ ಮಾಡ್ತಾ ಇರೋದು. ನಾವು ಲಾಲ್ಬಾಗ್ ಅಲ್ಲಿ ಮಾಡಿದ್ದೇವೆ ಮುಂಚೆ, ಇಲ್ಲಿ ಬನಶಂಕರಿ ಸ್ಮಶಾನ ಕ್ಲೀನ್ ಮಾಡಿದ್ದೇವೆ, ಹಾಗೆ ಮಡಿವಾಳದ ಹತ್ರ ಕ್ರಿಶ್ಚಿಯನ್ ಸ್ಪೆಟ್ ಅಲ್ಲಿಯೂ ಕ್ಲೀನ್ ಮಾಡಿದ್ದೇವೆ. ಸೊ ಕೆಲವು ಕಡೆ ನಾವು ಈ ತರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಇದರ ಮುಂಚೆ.
ಇದು ಮುಂಚೆ ಹಮ್ಮಿಕೊಂಡಿದ್ದೀರಾ, ಈಗ ಸರ್ಜಾಪುರ ರೋಡ್ ಬಂದಿದ್ದೀರಾ.
ಈಗ
ಸರ್, ನಿಮ್ಮ ಹೆಸರು?
ನಾನು ವಿಷ್ಣು ಅಂತ ಹೇಳಿ.
ವಿಷ್ಣು ಅಂತ.
ನಮ್ಮ ಹೆಸರೆಲ್ಲ ನಮ್ಗೇನು ಬೇಡ ಸರ್, ದಯವಿಟ್ಟು ಅದನ್ನು ಕಟ್ ಮಾಡಿ ಪ್ಲೀಸ್.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.